ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅವರು ಪರೀಕ್ಷೆ ಕೇಳಬೇಕು ಮಾಡಿರ್ತಕ್ಕಂಥದ್ದು ನೀವೆಲ್ಲರೂ ಕೂಡ ಮೆರಿಟ್ ಮೇಲೆ ಕಮ್ ರಿಸರ್ವೇಶನ್ ಮೇಲೆ ಆಯ್ಕೆ ಮೆರಿಟ್ ಕಮ್ ರಿಸರ್ವೇಶನ್ ಮೇಲೆ ಆಯ್ಕೆ ಆಯ್ತು ಸೊ ಒಟ್ಟು ವಿಲೇಜ್ ಅಕೌಂಟೆಂಟ್ಗಳು ಕರ್ನಾಟಕ ರಾಜ್ಯದಲ್ಲಿ ಒಂಬತ್ತು ಸಾವಿರದ ಎಂಟುನೂರ ಮೂವತ್ ನಾಲ್ಕು ಅದರಲ್ಲಿ ಎಂಟು ಸಾವಿರ ಜನ ಎಂಟು ಸಾವಿರದ ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ ಹಾಳಾಗುತ್ತೆ ಇನ್ನು ಎಂಟು ಸಾವಿರದ ಮೂವತ್ತೊಂದು ಜನ ಆಗಿದ್ದ ಐನೂರು ಐನೂರು ಜನಕ್ಕೆ ಮಾಡಿ ಆಯ್ಕೆ ಮಾಡ್ತೀವಿ ಅಂತ ಹೇಳಿದ್ರು ಸೊ ಇದು ಬಹಳ ಕಡಿಮೆ ಇರ್ತವೆ ಒಟ್ಟಾರೆಯಾಗಿ ಯಾವುದೇ ಖಾಲಿ ರೀತಿಯಲ್ಲಿ ವಿಲೇಜ್ ಅಕೌಂಟೆಂಟ್ಗಳನ್ನು ಭರ್ತಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡುತ್ತದೆ ಯಾಕಂದರೆ ಮೂರು ಮೂರು ಪಂಚಾಯಿತಿಗಳಿಗೆ ಅಲ್ಲೇ ಜಿಲ್ಲೆಯ ಸ್ಥಳಗಳಲ್ಲಿ ಕೆಲಸ ಮಾಡಲಿಕ್ಕಾಗುತ್ತೆ ಬಹಳ ಕಷ್ಟ ಆ ಜವಾಬ್ದಾರಿ ಮಾಡಲಿಕ್ಕಾಗ ಭಾರಿ ಕಷ್ಟ ಆಗ್ತದೆ ಅದಕ್ಕೋಸ್ಕರ ಅಲ್ಲೇ ಇದ್ದು ಸಾಧ್ಯವಾದ ಮಟ್ಟಿಗೆ ಆ ಗ್ರಾಮಗಳಲ್ಲೇ ನೀವು ವಾಸ ಮಾಡ್ತಕ್ಕಂಥದ್ದು ಒಳ್ಳೇದು ನೀವು ತಾಲೂಕ್ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಜಿಲ್ಲಾ ಹೆಡ್ ಕ್ವಾರ್ಟರ್ಸ್ ನಲ್ಲಿ ವಾಸ ಮಾಡ್ತಕ್ಕಲ್ಲ ಇಟ್ ಇಸ್ ನಾಟ್ ಕರೆಕ್ಟ್ ಕನಿಷ್ಠ ಪಕ್ಷ ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಉಳ್ಕಬೇಕು ಪಂಚಾಯತಿ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಉಳ್ಕಬೇಕು ನಿಮಗೆ ರೈತರು ನಿಮ್ಮ ಹತ್ರ ಬಂದ್ರೆ ಅಥವಾ ನೀವು ಅವರ ಹತ್ರ ಹೋದ್ರೆ ಬಹಳ ಹತ್ರದಲ್ಲಿ ಬಹಳ ಅನುಕೂಲ ಆಗ್ತದೆ ಹೇಳಲಿಕ್ಕೆ ಬಯಸ್ತಾ ದಯಮಾಡಿ ತಾಲೂಕು ಆ ವಿಲೇಜ್ ಅಕೌಂಡಿಡೇಟ್ ಇದ್ರೆ ತಾಲೂಕಿ ಎಲ್ಲ ಬರಬೇಕಾಗುತ್ತೆ ಅವರು ಗ್ರಾಮ ಮಟ್ಟದಲ್ಲೇ ಇದ್ರೆ ಪಂಚಾಯತಿ ಮಟ್ಟದಲ್ಲೇ ಇದ್ರೆ ಪಬ್ಲಿಕ್ ಅನುಕೂಲ ಆಗ್ತದೆ ಸೊ ಅದರಿಂದ ಎಲ್ಲರೂ ಕೂಡ ಪಟ್ಟ ಗ್ರಾಮ ಪಂಚಾಯಿತಿ ಮಟ್ಟದಲ್ಲೇ ಇರಬೇಕು ಅಂತೇಳಿ ನಾನು ಸೂಚಿಸಲಿಕ್ಕೆ ಬಯಸ್ತಾ ಇದ್ದೇನೆ ಅವ್ರಿಗೆ ಬೇಕಾದಾಗ ರೈತರಿಗೆ ಸಿಗಬೇಕು ನೀವೇ ಅಭ್ಯಾಸ ಮಾಡ್ಕೊಳ್ಳಿ ಅವ್ರ ಮನೆ ಮನೆಗೆ ಭೇಟಿ ಕೊಡ್ತಕ್ಕ ಅಭ್ಯಾಸವನ್ನು ಮಾಡಿ ಅಥವಾ ಒಂದು ಕಡೆ ಕೂತ್ಕೊಂಡು ಒಂದು ಗ್ರಾಮಕ್ಕೋಗಿ ಕೂತ್ಕೊಂಡು ಅವ್ರನ್ನ ಕಲಿಸಿ ಕೂಡ ಮಾಡ್ಕೊಳ್ಳಿ இது மாதிரி ஹோதிர கஷ்ட ஒன்பத் சாங்க அஸ்டூ ஜனிங் லாப்டாப் கொடோ அந்த நம் சர் தீர்மான நீங்கள் மொதலே அந்த ಕೊಡ್ತಾ ಇದ್ದೀವಿ ಇನ್ನು ಉಳಿದವ್ರಿಗೂ ಕೊಡ್ತೀವಿ ಯಾಕಂತಂದ್ರೆ ಆನ್ಲೈನ್ ಮೂಲಕ ದಾಖಲಾತಿಗಳನ್ನ ಕೆಲಸ ಬಹಳ ದಿನ ನಾನು ಎಲ್ಲರೂ ಎಲ್ಲರೂ ಹೇಳಲ್ಲ ಈ ಬ್ಲಾಕ್ ಶೀಟ್ಗಳು ಎಲ್ಲಾ ಕಡೆ ಇರ್ತವೆ ಯಾವುದೇ ಕಾರಣಕ್ಕೆ ರೈತರಿಗೆ ತೊಂದರೆ ಕೊಡ್ತಕ್ಕಂತ ಕಿರುಕುಳ ಕೊಡ್ತಕ್ಕಂತ ಲಂಚ ತಗೊಳ್ತಕ್ಕಂಥ ಕೆಲಸವನ್ನ ಮಾಡಬೇಕು ಇದನ್ನ ಆಗಬಾರದು ಬಹಳ ದಿನ ಸಣ್ಣ ಇಡುವಳಿ ಜಾಸ್ತಿ ಇರುತ್ತೆ ಸಣ್ಣ ಇಡುವಳಿ ಜಾಸ್ತಿ ಯಾಕಂತಂದ್ರೆ ಈಗ ಎಲ್ಲ ಕುಟುಂಬಗಳು ಪಾರ್ಟಿಷನ್ ಆಗಿ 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 ಸ್ಮಾಲ್ ಹೋಲ್ಡರ್ಸೇ ಜಾಸ್ತಿ ಇರುತ್ತೆ ಮೊದಲಿನ ಮೊದಲು ದೊಡ್ಡ ದೊಡ್ಡ ರೈತರುಗಳೆಲ್ಲ ಇರ್ತಿದ್ರು ದೊಡ್ಡ ಇರೋದಿಲ್ಲ ಒಂದ್ ಎಕರೆ ಎರಡು ಎಕರೆ ಮೂರು ಎಕರೆ ಇವರೇ ಜಾಸ್ತಿ ಸೊ ಅದರಿಂದ ಅವ್ರಿಗೆ ಯಾವ ಕಾರಣಕ್ಕೂ ಕೂಡ ತೊಂದರೆ ಕೊಡಬಾರ್ದು ಮತ್ತೆ ವ್ಯವಸಾಯ ಇದೆಯಲ್ಲ ಲಾಭದಾಯಕವಾದಂತ ಕಸ ಇರಲ್ಲ ಲಾಭದಾಯಕ ಕಸಬಲ್ಲ ನಾವು ಈ ಆಹಾರ ಉತ್ಪಾದನೆ ಮಾಡ್ತಕ್ಕಂಥ ಅನ್ನದಾತ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮಗೆ ಅನ್ನದಾತರ ಜೊತೆ ಕೆಲಸ ಮಾಡ್ತಾ ಇದ್ದೀವಿ ಅಂತಕ್ಕಂಥ ಅರಿವು ನಿಮ್ಗಿರ್ಬೇಕು ಅರಿವಿದ್ರೆ ಬಹಳ ಅನುಕೂಲ ಆಗ್ತದೆ ನೀವು ಯಾಕೆಂತಂದ್ರೆ ಪ್ರತಿಯೊಬ್ರು ಕೂಡ ಏನ್ ಮಾಡಿದೆ ನಾಡಿಗೆ ಆ ಪ್ರಶ್ನೆ ಆಗಿದೆ ನೀವು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಕ್ಕಂಥದ್ದೇ ನಾಡಿನ ಮಾಡ್ತಕ್ಕಂಥ ದೊಡ್ಡ ಕೊಡುಗೆ ಅಂತಕ್ಕಂಥದನ್ನು ಅರ್ಥ ಮಾಡ್ತಾರೆ ಅದು ನಿಮ್ಮ ಅರಿವು ಬಹಳ ಸಂತೋಷ ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ತಂದಿದ್ದಾರೆ ಅನೇಕ ಸುಧಾರಣೆಗಳನ್ನು ತಂದಿದ್ದಾರೆ ಆ ಸುಧಾರಣೆಗಳನ್ನೆಲ್ಲ ಉಪಯೋಗಿಸ್ಕೋಬೇಕು ಅದು ರೈತರಿಗೆ ಪರವಾಗಿ ಮಾಡತಕ್ಕಂಥ ಕೆಲಸ ಈಗ ಭೂಮಿ ಬೀಟ್ ಅಂತ ಒಂದು ಕಾರ್ಯಕ್ರಮ ಇದೆ ಲ್ಯಾಂಡ್ ಬೀಟ್ ಭೂಮಿ ಬೀಟ್ ಅಂತ ಇದ್ದಾರೆ ನಾನು ಈ ನಮ್ಮ ಊರಿಗೆ ಬಿ ಎಸ್ ಸಿ ಆದ್ಮೇಲೆ ಒಂದು ವರ್ಷ ಡಿಸ್ಕಂಟಿನ್ಯೂ ಊರು ಹುಟ್ಟು ಹೋಗಿದ್ದೆ ಊರಿನಲ್ಲಿ ವ್ಯವಸಾಯ ಮಾಡೋಣ ಅಂತ ಹೇಳಿ ಊರಿಗೆ ಹೋಗಿದ್ದೆ ನಾನು ಸ್ವತಃ ವ್ಯವಸಾಯ ಮಾಡಕ್ ಹೋಯ್ತಿದ್ದೆ ಬಿ ಎಸ್ ಸಿ ಆದ್ಮೇಲೆ ಲಾ ಸೇರಕ್ಕೆ ಮುಂಚಿತವಾಗಿ ನಾನೇ ಸ್ವತಃ ವ್ಯವಸಾಯ ಮಾಡ್ತಿದ್ದೆ ನಮ್ಮೂರು ಪಕ್ಕದೂರವ್ರು ನಾನಲ್ಲ ನಮ್ಮೂರವ್ರು ನಮ್ಮ ಜಮೀನ್ ಪಕ್ಕದಲ್ಲಿ ಇದೆಯಲ್ಲ ಕೂತ್ಕೊಂಡವ್ರೆ ಎಲ್ಲಿ ಅತಿಕ್ರಮಣ ಮಾಡ್ಕೊಂಡ್ಬಿಟ್ಟವ್ರೆ ನಾನೇನ್ ಮಾಡಿದೆ ಅವನ ಜಮೀನು ಸೇರಿಸಿ ಮೂರಡಿ ಕುಂತ್ಬಿಟ್ಟ ನೋಡೋಣ ಇದು ಗಾಯ ಆಗಲಿ ಅಂತೀ ಅಂತೇಳಿ ನಾನು ಎರಡು ಅಡಿ ನಮ್ಮ ಜಮೀನು ಉಂತ್ಬಿಟ್ಟಿದ್ರು ಅವನು ಆಮೇಲೆ ಅವತ್ತೂ ಒಂದು ಅಡಿ ಸೇರಿಸಿ ಉಂತ್ಬಿಟ್ಟಿದ್ದಾನೆ ಆಗ ಅವನು ಅಲ್ಲೇ ಪಕ್ಕದಲ್ಲಿ ಇದ್ದ ಬಂದಿದ್ದ ಬಂದು ಜಗಳ ಮಾಡೋದ ನನಗೆ ಅಡಿ ಹೌದಪ್ಪ ನಮ್ಮ ತಿರೋದ್ ನಿಜ ನೀನು ಉತ್ತಿದ್ದೆ ನೀನು ನಮ್ಮ ಜಮೀನ್ ಅತಿಕ್ರಮಣ ಮಾಡ್ಕೊಂಡಿದ್ದೆ ಅದಕ್ಕೋಸ್ಕರ ನಾನು ತುಂಬಿದೀನಿ ಅಂತ ಹೇಳಿದೆ ಆಮೇಲೆ ಪಂಚಾಯತಿ ನಡೀತು ನಮ್ಮ ಊರಿನಲ್ಲಿ ನನಗೆ ಅವನಿಗೆ ಪಂಚಾಯತಿ ನಡೀತು ನಂದೇ ತಪ್ಪು ಅಂತ ಮಾಡ್ಬಿಟ್ರು ನಮ್ಮ ಪಂಚಾಯತಿ ಒಂದು ಆರು ತಿಂಗಳು ಊರಿನಲ್ಲಿ ವ್ಯವಸಾಯ ಮಾಡ್ಕೊಂಡಿದ್ದೆ ಆಮೇಲೆ ಆರು ತಿಂಗಳು ಮೈಸೂರಿಗೆ ಬಂದು ಸೊ ಯಾಕೆ ಹೇಳ್ತಾ ಇದ್ದೀನಿ ನಾನು ಅಂತಂದ್ರೆ ಈ ಭೂಮಿ ಬೀಟ್ ಇದೆಯಲ್ಲ ಕೆಲವರಿಗೆ ಚಟಾಯಿಗಳು ಪಕ್ಕ ಜಮೀನ ಅದು ಅವ್ರಿಗೆ ನಿದ್ದೆ ಬರೋದೇ ಪಕ್ಕ ಜಮೀನೇ ಭೂಮಿ ಬೀಟ್ ಅಂತ ಲ್ಯಾಂಡ್ ಬೀಟ್ ಮಾಡೋದ್ರಿಂದ ಬಹಳ ಅನುಕೂಲ ಆಗ್ತದೆ ಅದನ್ನ ಅದಕ್ಕೆ ನೀವು ದಾಖಲಾತಿಗಳು ಸರಿಯಾಗಿ ಸರ್ವೆ ಮಾಡಿದ್ರೆ ಕಲ್ಲು ಇಟ್ಕೊಟ್ಟರೆ ಕರೆಕ್ಟ್ ಆಗಿ ಹಿಮ್ಮದಿ ಮತ್ತು ಶಾಂತಿ ಹಳ್ಳಿಗಳಲ್ಲಿ ನೆಲೆಸಲಿಕ್ಕೆ ಸಾಧ್ಯ ಇದು ನನ್ನ ಉದಾಹರಣೆ ಇದು ನಾನು ನನ್ನ ಅನುಭವದಲ್ಲಿ ಸೊ ಆದ್ದರಿಂದ ನೀವು ಭಾಳ ಎಚ್ಚರಿಕೆ ವಹಿಸಿ ರೈತರಿಗೆ ಬೇಕಾದಂಥ ಅಗತ್ಯತೆಗಳನ್ನು ಪೂರೈಸಕ್ಕಂಥ ಕೆಲಸವನ್ನು ನೀವು ಮಾಡಿಕೊಡ್ಬೇಕು ಅಂತ ಹೇಳ್ತಾ ನಿಮ್ಗೆಲ್ರಿಗೂ ಕೂಡ ಶುಭವಾಗಲಿ ಅಂತ ಹೇಳಲಿಕ್ಕೆ ಬಯಸ್ತಾರೆ ಯಾವ ಜನ ವಿಲೇಜ್ ಕೂಡ ನೇಮಕಾತಿ ಪತ್ರ ಪಡ್ಕೊಳ್ಳೋದಿದ್ರೆ ಅವರು ಇಬ್ಬರು ಮೂರು ಜನ ಎರಡು ಜನ ಮೂರು ಜನ ಎಲ್ಲ ಬಂದಿದ್ದೀರಿ ಅಲ್ವಾ ಯಾರ್ಯಾರ ಕೈ ಐತಿ ನೋಡೋಣ ನಿಮ್ಗೆ ಕೆಲಸ ಸಿಕ್ ಕೆಲಸ ಕೆಲಸ ಸಿಕ್ಕಿರೋರು ಹ್ಮ್ ಬಾಕಿಯವರೆಲ್ಲ ಅವ್ರ ಜೊತೆ ಬಂದಿರೋರು ಕೆಲವು ಅಧಿಕಾರಿಗಳು ಬಂದಿದ್ದಾರೆ ಕೆಲವರೆಲ್ಲ ಅವರ ಮನೆಯವರೆಲ್ಲ ಕುಟುಂಬದವರೆಲ್ಲ ಬಂದಿದ್ದಾರೆ ಕೆಲವು ಮದುವೆ ಆಗಿದ್ದೀರಿ ಅಂತ ಅನ್ಸುತ್ತೆ ಮದುವೆ ಆಗಿದವರು ಇರ್ಬೋದು ಜಾಸ್ತಿ ಆಗ್ತದೆ ಅಲ್ವಾ ಎಲ್ಲ ಸರ್ಕಾರಿ ಕೆಲಸ ಸಿಕ್ಕಿದೆ ಆಮೇಲೆ ಒಂದು ಭಾವನೆ ಇದೆ ಏನಾರು ಒಂದು ಸರ್ಕಾರಿ ಕೆಲಸ ಸಿಕ್ಕಿಡ್ಲಿ ಅಂತ ಭಾವನೆ ಇದೆ ಅಂದರೆ ಸರ್ಕಾರದಲ್ಲಿ ಹೇಳೋಲ್ಲ ಕೇಳೋಗಿಲ್ಲ ಆ ಥರ ಒಂದು ಭಾವನೆ ಅದು ಬುಧ ಅಂತ ನಾನು ಹೇಳೋದು ಭಾವನೆ ಆ ಥರ ಇದೆ ಸೊ ಅದೇನೇ ಆಗಲಿ ಆ ಭಾವನೆಯನ್ನ ತೊಡಗಾಕ್ತಕ್ಕಂಥ ಕೆಲಸವನ್ನು ನೀವು ಮಾಡಬೇಕು ಅಂತ ಹೇಳಿ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ನಿಮ್ಮೆಲ್ಲರಿಗೂ ಆಯುಸ್ಸು ಆರೋಗ್ಯ ಸಿಗ್ಲಿ ನಿಮ್ಮ ಕುಟುಂಬವೊಂದವರೆಗೂ ಸಿಗ್ಲಿ ಅಂತೇಳಿ ಹಾರೈಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ